ಎಲ್ಲ ಈ ದಿನದ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರೇ, ನಮ್ಮ ಪಕ್ಷದ ಅಧ್ಯಕ್ಷರು ಹಿರಿಯರು ಆದಂಥ ಕಾಡೇನಹಳ್ಳಿ ನಾಗರಾಜಣ್ಣವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ರೆಡ್ಡಿ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ಯಾಮೇಗೌಡ್ರೆ, ನಮ್ಮ ಪ್ರಭಾಕರ್ ಅವರೇ, ನಮ್ಮ ಬಿ ಎಂ ಶಂಕರಾಮೇಗೌಡ್ರೆ, ಪ್ರಕಾಶಣ್ಣವರೇ, ನಮ್ಮ ಸತ್ಯಣ್ಣವರೇ, ಸ್ವಾಮಿಗಳೇ, ಇಲ್ಲಿ ವೇದಿಕೆಯ ಹಿಂಭಾಗದಲ್ಲಿ ಆಸೀನರಾಗ್ತಕ್ಕಂಥ ಎಲ್ಲ ನಮ್ಮ ಹಿರಿಯರೇ, ಪಕ್ಷದ ಹಿರಿಯರೇ, ವೇದಿಕೆ ಒಂದು ಮುಂಭಾಗದಲ್ಲಿ ಆಸೀನರಾಗ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಅಭಿಮಾನಿ ದೇವರುಗಳೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ನಾವೆಲ್ಲರೂ ಕೂಡ ಸಂತೋಷ ಪಡುವಂಥ ದಿನ. ಯಾಕಂತ ಹೇಳಿದ್ರೆ, ಏನು ಎರಡ್ ಸಾವಿರದ ಹದಿನೆಂಟರ ಒಂದು ಚುನಾವಣೆಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಸಮೃದ್ಧಿ ಮಂಜಣ್ಣವರು ಮೊದಲನೇ ಚುನಾವಣೆಯನ್ನ ಅವರು ಎದುರಿಸಿರ್ತಕ್ಕಂಥದ್ದು. ಆವತ್ತಿಂದಲೂ ಕೂಡ ಪಕ್ಷದ ವತಿಯಿಂದ ಬಸ್ಗಳನ್ನ ಓಂ ಶಕ್ತಿಗೆ ಕಳಿಸ್ಕೊಡ್ತಾ ಬಂದ್ವಿ. ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಹಿಂದಿನ ಒಂದು ಚುನಾವಣೆಯಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣವರು ವಿಶೇಷವಾಗಿ ಈ ತಾಲೂಕಿನ ಒಂದು ಜನತೆಗೆ ಒಂದು ವಾಗ್ದಾನವನ್ನು ನೀಡಿದರು. ನಾನು ಚುನಾವಣೆಗೆ ಬಂದಿದ್ದೀನಿ ಅಂತ ಬಸ್ಗಳಾಗ್ತಾ ಇಲ್ಲ, ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ನನ್ನನ್ನು ಗೆಲ್ಲಿಸಿ, ನಾನು ಏನು ಇವತ್ತು ಮಾತು ಕೊಡ್ತಾ ಇದ್ದೀನಿ ಅದ್ರ ಪ್ರಕಾರ ಪ್ರತಿ ವರ್ಷವೂ ಕೂಡ ನಿಮಗೆ ಬಸ್ಗಳ ಒಂದು ಆಯೋಜನೆ ಮಾಡಿಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆಯನ್ನ ಈ ತಾಲೂಕಿನ ಒಂದು ಜನತೆ ಕೊಟ್ಟಿದ್ರು. ಅದೆಲ್ಲರೂ ಕೂಡ ಇವತ್ತು ನಾವು ನೆನೆಸ್ಕೋಬೇಕಾಗ್ತದೆ. ಇದರಿಂದ ವಿರೋಧ ಪಕ್ಷಗಳಿಂದ ಕೂಡ ಟೀಕಾ ಪ್ರಹಾರಗಳು ಬಂತು, ಏನು ಚುನಾವಣೆಗೋಸ್ಕರ ಇವರು ಇವೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣವರು ಏನು ಬಸ್ಗಳೊಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ, ಇವತ್ತು ಒಂದು ತಾಲೂಕಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಾವು ಕೊಟ್ಟ ಮಾತಂತ ಜೆ ಡಿ ಎಸ್ ಅವರು ನಾವು ಕೊಟ್ಟ ಮಾತನ್ನ ತಪ್ಪತಕ್ಕಂಥವ್ರಲ್ಲ. ನಾವು ಏನ್ ಮಾತು ಕೊಟ್ಟಿರ್ತೇವೋ ಅದಕ್ಕೆ ನಾವು ಬದ್ಧರಾಗಿರ್ತೇವೆ. ಆ ಬದ್ಧತೆಯನ್ನು ಇಟ್ಕೊಂಡು ನಾವು ಕೆಲಸ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಇವತ್ತು ಬಸ್ಗಳನ್ನು ಆಯೋಜನೆ ಮಾಡುವ ಮೂಲಕ ನಮ್ಮ ಶಾಸಕರು, ನಮ್ಮ ಮುಖಂಡರು ಇಡೀ ತಾಲೂಕಿಗೆ ಇವತ್ತೊಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಇವತ್ತು ಏನು ನಾನು ಶಾಸಕನಾಗಿದ್ದೀನಿ, ಇನ್ನ ನನ್ನ ಜವಾಬ್ದಾರಿ ತೀರಿದೆ, ಯಾರಾದ್ರೂ ಬಸ್ಗಳು ಓಂ ಶಕ್ತಿಗೆ ಹೋಗ್ಲಿ ಬಿಡ್ಲಿ, ನನಗೆ ಯಾಕೆ ಬೇಕು ಅಂತ ಅವರು ಸುಮ್ಮನೆ ಕೂರ್ಬೋದಿತ್ತು. ಆದ್ರೆ ಎಲ್ಲಾ ನಾಯಕರನ್ನ ಕೈಗೆ ಕರ್ಸ್ಕೊಂಡು, ಅಣ್ಣ ಇಲ್ಲ ನಾವು ಏನ್ ಮಾತು ಕೊಟ್ಟಿದ್ದೀವಿ, ನಮ್ಮ ತಾಲೂಕಿನ ಜನತೆಗೆ ಏನ್ ನಾವು ಮಾತು ಕೊಟ್ಟಿದ್ದೀವಿ ಅದನ್ನ ನಾವು ನಡ್ಕೋಬೇಕು. ಅದಕ್ಕೆ ಏನು ಪ್ರತಿ ಪಂಚಾಯತಲ್ಲಿ ಒಬ್ಬೊಬ್ಬ ಐದರಿಂದ ಆರು ಜನ ಕರ್ಸ್ಕೊಂಡು ಬಸ್ಗಳನ್ನು ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಇವತ್ತು ಒಂದು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಇದರ ಒಂದು ರೂಪುರೇಷೆಗಳನ್ನ ಮಾಡ್ಕೊಂಡು ಹೋಗೋದಕ್ಕೆ ಇದೆ ಇವತ್ತು ಏನು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇದು ಒಂದು ಸಂತೋಷದ ಒಂದು ಸಂಗತಿ. ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಅವರ ಒಂದು ನಾಯಕತ್ವದಲ್ಲಿ ಇವತ್ತೇನು ಬಸ್ಗಳ ಒಂದು ಆಯೋಜನೆ ಆಗಿದೆ, ಇವತ್ತೆಲ್ಲರೂ ಕೂಡ ನಾವು ಕಂಠಾಘೋಷವಾಗಿ ನಾವು ಎಲ್ಲರೂ ಕೂಡ ಜನರ ಮುಂದೆ ನೇರವಾಗಿ ಹೋಗಿ ನಾವು ಏನ್ ಮಾತು ಕೊಟ್ಟಿದ್ದೀವಿ ಅದಕ್ಕೆ ಸರಿಯಾಗಿ ನಾವು ನಡ್ಕೊಂಡಿದ್ದೀವಿ. ಆವತ್ತು ಗೆದ್ದಿದ್ದೀವಿ ಅಂತ ಒಂದು ಮಾತು, ಗೆದ್ದ ಮೇಲೆ ಒಂದು ಮಾತಲ್ಲ. ಗೆದ್ದೆ ಗೆಲ್ಲೋಕ್ಕಿಂತ ಮುಂಚೆ ಏನ್ ಹೇಳಿದೀವೋ ಗೆದ್ದ ಮೇಲೆ ಕೂಡ ನಾವು ಅದನ್ನ ನಡ್ಕೊಳ್ತಾ ಇದೀವಿ ಅಂತ ನಾವೆಲ್ಲರೂ ಕೂಡ ಕಂಠಾಘೋಷವಾಗಿ ಹೇಳೋದಕ್ಕೆ ಒಂದು ಅವಕಾಶ ಆಯ್ತು. ಸೊ ಆ ನಿಟ್ಟಿನಲ್ಲಿ ಆ ತಾಯಿ ಒಂದು ದರ್ಶನವನ್ನು ಪಡೀಲಿಕ್ಕೆ ಒಂದು ಬಸ್ಗಳ ಒಂದು ವ್ಯವಸ್ಥೆಯನ್ನು ಏನು ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರಾದಂತ ಸಮೃದ್ಧಿ ಮಂಜಣ್ಣವರಿಗೆ ಈ ತಾಲೂಕಿನ ಜನತೆ ಪರವಾಗಿ, ನಮ್ಮ ಪಕ್ಷದ ಗೌರವಾನ್ವಿತ ಎಲ್ಲಾ ಕಾರ್ಯಕರ್ತರ ಬಂಧುಗಳ ಪರವಾಗಿ ಅವ್ರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ಈ ಬಸ್ಗಳ ಒಂದು ಏನು ವ್ಯವಸ್ಥೆ ಇವತ್ತು ಮಾಡಿಕೊಟ್ಟಿದ್ದಾರೆ, ಆಯಾ ಪಂಚಾಯತ್ಗಳಲ್ಲಿ ನಮ್ಮ ನಾಯಕರುಗಳು ಏನಿದ್ದಾರೆ ಅದರ ಜವಾಬ್ದಾರಿಯನ್ನು ತಗೊಂಡು ಎಲ್ಲೂ ಕೂಡ ಲೋಪ ಬರ್ದಿರ ಅದನ್ನ ಸಕ್ರಮವಾಗಿ ಅದನ್ನ ನಿಭಾಯಿಸಿಕೊಂಡು ಅವರು ಸುಭಿಕ್ಷವಾಗಿ ಹೋಗಿ ಬರೋದಕ್ಕೆ ಎಲ್ಲಾ ವ್ಯವಸ್ಥೆಗಳನ್ನ ಮಾಡುವಂತ ಜವಾಬ್ದಾರಿ ನಮ್ಮ ಎಲ್ಲಾ ನಾಯಕರುಗಳು ತಗೋಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ನಾಲ್ಕಾರು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.